ಒಂದು ಕಾಲದಲ್ಲಿ ಕುಟುಂಬ ಸಮೇತರಾಗಿ ವಾಸಿಸುತ್ತಿದ್ದ ಕಟ್ಟಡಗಳು ಈಗ ಪಾಳು ಬಿದ್ದು ಅನೈತಿಕ ಚಟುವಟಿಕೆಗಳ ಅಡ್ಡೆಗಳಾಗಿ ಬಳಕೆಯಾಗುತ್ತವೆ. ಹೌದು, ಇದು ಚಳ್ಳಕೆರೆ ನಗರದ ಕೈಲಾಸ್ ರಸ್ತೆಯಲ್ಲಿರುವ ನಗರಸಭೆ ಸಿಬ್ಬಂದಿಗಳ ನಿರ್ವಹಣೆ ಹಾಗೂ ವಾಸ ಮಾಡದೇ ಇರುವ ಕಟ್ಟಡಗಳು ಶಿಥಿಲವಾಗಿದ್ದು, ಇದನ್ನೇ ಬಂಡವಾಳ ಮಾಡಿಕೊಂಡ ಯುವಕರು ಪಾಳು ಬಿದ್ದಿರುವ ಮನೆಗಳಲ್ಲಿ ಅಕ್ರಮ ಮದ್ಯ, ಗುಟ್ಕಾ, ಸಿಗರೇಟು ಅಕ್ರಮ ಚಟುವಟಿಕೆಗಳ ತಾಣವಾಗಿದೆ. ಕೆಲವು ನಗರಸಭೆ ನೌಕರರು ಇಲ್ಲಿಯ ಕಟ್ಟಡಗಳಲ್ಲಿ ವಾಸವಾಗಿದ್ದರೂ ಸಹ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಶಿಥಿಲವಾದ ಕಟ್ಟಡಗಳಲ್ಲಿ ಪ್ರತಿ ತಿಂಗಳು ಸರಿಯಾಗಿ ಬಾಡಿಗೆ ಪಾವತಿಸ್ತಾ ಇದ್ರು. ಅವರಿಂದ ವಿಶಾಲ ವ್ಯಾಪ್ತಿಯ ಈ ಪ್ರದೇಶ ಸದಾ ಚಟುವಟಿಕೆಗಳಿಂದ ಇರ್ತಾ ಇತ್ತು. ಕೇವಲ ಹತ್ತಾರು ಸಂಖ್ಯೆಯಲ್ಲಿರುವ ಶಿಥಿಲವಾದ ಅನೈತಿಕ ತಾಣಗಳಾಗಿದ್ದು, ಅಕ್ಕಪಕ್ಕದಲ್ಲಿ ವಾಸಿಸುವ ಸಾಂಸಾರಿಕ ಕುಟುಂಬಗಳು ತಲೆ ತಗ್ಗಿಸಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಯುಕೆಪಿ ನೌಕರರು ಇಲ್ಲಿನ ಮಹಿಳೆಯರ ಆಕ್ರೋಶದ ನುಡಿಗಳನ್ನ ನೀವೇ ಕೇಳಿ.
ಕೌನ್ಸಿಲರ್ ಅಂತೆ, ಕೌನ್ಸಿಲರ್ ಆಗಿರೋ ನೀವು ತೀರ ಅಲ್ಲಪ್ಪ, ನೀನ್ ಹೇಳಪ್ಪ, ನೀನ್ ಹೇಳಪ್ಪ, ನೀನ್ ನೋಡಿದ್ದೆಲ್ಲ ಹೇಳು.
ಏನೇನಾಗುತ್ತೆ ಹೇಳು ನೀನು?
ಏನ್ ನಾವೇನ್ ಇರ್ಬೇಕಾ ಎಲ್ಲ ನಾಳಾಗ ಹೋಗ್ಬೇಕಾ ಹೇಳ್ರಿ ನೋಡೋಣ. ನಾವೇನ್ ಇರ್ಬೇಕಾ ಬೇಡ?
ಏನೇನಾಗ್ತವೆ, ಏನೇನು ನಡೀತವೆ ಇಲ್ಲಿ?
ಎಲ್ಲಾನು ನಡೀತವೆ.
ಎಲ್ಲ ನಡೀತವೆ.
ಎಲ್ಲಾನು ನಡೀತಾವಪ್ಪ. ಕೆಟ್ಟ ದುರ್ವಾಸನೆ ಬರ್ತೈತಪ್ಪ ಆ ಕಡೆಯಿಂದ ಈ ಕಡೆಗೆ ಎಲ್ಲ ಒಂದು ಎರಡು ಎಲ್ಲ ಮನೆಗಳೆಲ್ಲ ಗೊಬ್ಬೆದ್ ನೋಡ್ ಬಂದಲ್ಲಪ್ಪ. ನೀನೇನೆ ಗೊಬ್ಬೆದ್ದು ಹಾಳಾಗೋಗೈತಿ. ಏನ್ ನಾವೇನ್ ಇರ್ಬೇಕೋ ಬೇಡ್ರಪ್ಪ ಹೇಳ್ರಿ ನೋಡೋಣ. ನಮಗೂ ಮಕ್ಳು ಮರಿ ಎಲ್ಲ ಇದಾರೆ, ನಾವು ಮುದುಕರು ಮುಪ್ರು ಅದೀವಿ. ನಮ್ಗೆ ಆರೋಗ್ಯ ಬೇಡ್ವೆ ಹೇಳ್ ನೋಡೋಣ. ಎಲ್ಲಾನು ನಡೀತೈತಿ, ಎಲ್ಲಾನು ಆಗುತ್ತೆ. ನಾವೇನ್
ಮತ್ತೆ ಅಧಿಕಾರಿಗಳ ಗಮನಕ್ಕೆ ಕೊಟ್ಟ ಹೋಗಿತ್ತಲ್ಲ
ಆಗ್ಲೇ ಇವ್ರ ಕೈಗೆ ಕೊಟ್ಟಿದ್ದೀವಿ ಕೇಳಪ್ಪ. ಸುರೇಶ್ ಅವ್ರ ಕೈಗೆ ಕೊಟ್ಟಿದ್ದೀವಿ. ಅವ್ರು 3ರಿಂದ 4 ಸಲ ಕೊಟ್ಟಿದ್ದಾರೆ ರಿಪೋರ್ಟ್ನ. ಕೊಟ್ಟರು ಒಬ್ರು ಕಿವ್ಯಾಗ ಹಾಕೊಂಡಿಲ್ಲ. ಏನ್ ಮಾಡ್ಬೇಕು ಹೇಳಿ ನೋಡೋಣ. ಕಂದಾಯಕ್ ಮಾತ್ರ ಬರ್ತಾರೆ. ಮನ್ಗಂದಾಯ ಕಟ್ಸ್ಕೊಂತಾರೆ, ನಲ್ಲಿ ಕಂದಾಯ ಕಟ್ಸ್ಕೊಂತಾರೆ. ಸ್ವಚ್ಛತೆ ಬೇಡನಪ್ಪ ಹೇಳು ನೋಡೋಣ. ಕಸ ಮುಸ್ರೆ ಏನು?
ಬಿಲ್ಡಿಂಗು ನಾಲ್ಕೈದು ಬಿದ್ದೋಗಿದಾವೆ.
ಅವೆಲ್ಲ ಬಿದ್ದೋಗಂಕದವೆ. ಮರಗಳೇನ ಕೌಸ್ಕೊಂತು ಅಂತಂದ್ರೆ ಏನಾರ ಹೆಚ್ಚು ಕಮ್ಮಿ ಆತಪ್ಪ, ಎಲ್ಲ ತಂತಿ ಮೇಲೆ.
ಅದೇ ಅಲ್ಲ, ಸ್ಟೂಡೆಂಟ್ ಎಲ್ಲ ಬರ್ತಾರಲ್ಲ, ಸ್ಟೂಡೆಂಟ್ ಎಲ್ಲ ಬರ್ತಾರ.
ಸ್ಟೂಡೆಂಟ್ಗಳು ಹೋಗ್ತಾರೆ, ಅಂತವ್ರು ಹೋಗ್ತಾರೆ, ಇಂಥವ್ರು ಹೋಗ್ತಾರೆ, ಎಲ್ಲಾರು ಹೋಗ್ತಾರಪ್ಪ.
ಸರ್ಕಾರಿ ಕ್ವಾರ್ಟರ್ಸ್.
ಅಲ್ಲಿ ಎಲ್ಲ ನಡಿಬಾರದ್ದೆಲ್ಲ ನಡೀತೈತಪ್ಪ. ಯಾರ್ಗ್ ಹೇಳೋಣ ಹೇಳು ನೋಡೋಣ.
ಸರ್ಕಾರಿ ಕ್ವಾರ್ಟರ್ಸ್.
ಯಾರ್ಗ್ ಹೇಳೋಣ?
ಸರ್ಕಾರಿ ಕ್ವಾರ್ಟರ್ಸ್ಗಳು ಬೇರೆ ಅವು.
ಅಲ್ಲ, ಸರ್ಕಾರದವಾದ್ರೆ ಪಾಪ ಅವ್ರು ಕ್ಲೀನ್ ಮಾಡ್ಕೋಬೇಕು.
ಇಲ್ಲ, ಕೆಳಗಾದ್ರೂ.